ಈಗ ಹೊಂಟ ಬಿಟ್ವಲ್ಲ,
ಹೋಗಿ ಬಿಡು, ಹೋಗಿ ಎರಡು ನಿಮಿಷ ಹೋಗ್ಬಿಡು. ಓಕೆ.
ಎರಡು ನಿಮಿಷದಾಗ ಕಲಾಭವನದಾಗಿರ್ತೀವಿ ಕಂದ ನಾವು.
ಮನು, ನಿಮ್ಮ ಮಮ್ಮಿ ಮ್ಯಾಮ್ ಆಗ್ಯಾಳ ಅಂತ, ಮ್ಯಾಮ್ ಆಗ್ಯಾರಲ್ಲ. ನಮ್ಮ ಮನು ಡ್ಯಾನ್ಸ್ ಆಗೈತಿ, ನಿಲ್ಸಾಕ ರೆಡಿ ಮಾಡತ್ತಾರ್ರಿ. ಸೂಪರ್ ಮನು. ಮಮ್ಮಿ ಇಲ್ಲಿ ಕಾಣಿಸ ನೋಡಿ ಕೂತ. ಫುಲ್ ಆತ್, ಕವರ್ ಆತ್. ತಗೊಂಡು ಮಾರಾಕತ್ತಿ, ತೊಗೊಳಗತ್ತಿ.
ಮಾರಾಕ ಬನ್ನಿ.
ನಾನೇನು ಪಾಪ ಮೂರನೇ ಶಟ್ಕೊಂಡು ಶಟ್ಕೊಂಡು ಪಾಪ ಬಿದ್ದು ಬಿದ್ದು ಸೊರಗಿ ಬಿಟ್ಟೈತಿ. ಅದಕ್ಕೆ ಒಂದು ಸ್ಪೆಷಲ್ ಏನೋ ತೊಗೊಂಬಂದೀನಿ. ಎದ್ದ ನೋಡಿ, ಏನು ತಂದೀನಿ ನೀನು?
ಎಷ್ಟು ಆರು ಗಂಟೆಗೆ ಎಬ್ಸನ್ರಿ, ಆರು ಗಂಟೆಗೆ ಎಬ್ಸಿ ಹೊಳ್ಳಿ ಮಗ್ಸಿದೆ ಮಕ್ಕ ಇನ್ನೊಂದು ಅರ್ಧ ತಾಸು ಅಂತೇಳಿ.
ಸ್ಮೈಲ್.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ. ಬರ್ರಿ ಸ್ನೇಹಿತರೆ, ಈಗ ನಾನು ಟೈಮು ಏಳು ಗಂಟೆ ಆಗೈತಿ. ಈಗ ಲಾಕ್ ಏಳಲ್ಲ, ಸಾರಿ, ಹೆಚ್ಚು ಕಡಿಮೆ ಏಳು ಗಂಟೆ ಆಗೈತೆ ರೀ. ಈಗ ಲಾಗ್ ಶುರು ಮಾಡೇನಿ. ಇವತ್ತು ಮನ್ವಿತಂದು ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಫಂಕ್ಷನ್ ಐತ್ರಿ. ಹಾಗಾಗಿ ಹುಡುಗ ಇವತ್ತು ಆರು ಗಂಟೆಗೆ ಎದ್ದು ನಿಂತಾನ, ನನಗೂ ಎಬ್ಬಿಸ್ಕೊಂಡಾನ. ಇಷ್ಟೊತ್ತು ಮನೆ ಕೆಲಸ ಎಲ್ಲ ಮುಗಿಸಿದೆ, ಕ್ಲೀನಿಂಗ್ ಅದು ಇದು ಎಲ್ಲ ಮುಗಿಸಿದೆ. ಈಗ ಬರ್ರಿ, ಇವತ್ತಿನ ದಿನ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಲಾಗು ಭಾಳ ಸ್ಪೆಷಲ್ ಐತ್ರಿ, ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ ಸ್ನೇಹಿತರೆ.
ಯಾಕೆ ಬಾಲಿದ್ದೆ?
ಯಾಕೆ ಬಡೈತೆ ಅಂದ್ರೆ ಹಂಗೆ ಬಾಡತ್ತದು.
ಅದು ಹೂವು ಸಿರುತ್ತಲ್ಲ ಮಮ್ಮಿ, ಅದಷ್ಟು ವರ್ಷ ಹೋಗ್ಬಿಡುತ್ತಲ್ಲ.
ಬ್ರಷ್ ಮಾಡಿದೆ ನೀನೀಗ?
ಮಾಡಿ ನಾನು.
ಹ್ಞೂ ಸರಿ, ಬುಕ್ ಹಚ್ತೀನಿ, ವಾಶ್ ಮಾಡು.
ಮಮ್ಮಿ, ಹೊರಗ ಹೊರಗ ಇಲ್ಲೆಲ್ಲ ವರ್ಷಕ್ಕೆ ಹೋಗ್ಬ ಟೈಮ್ ಇಲ್ಲ ಇವತ್ತು.
ಹ್ಞೂ ಟೈಮ್ ಇಲ್ಲನು. ಏನು ಏನು ಒಂದು ಯಾವುದೋ ದೊಡ್ಡ ಫಂಕ್ಷನ್ ಇದ್ದರ್ಗತೆ ಮಾಡಾಕತ್ತೇನೆ ರೀ ಮನ್ವಿತ್ ಮಾತ್ರ. ಅವ್ನಿಗೆ ಅದೇ ದೊಡ್ಡ ಫಂಕ್ಷನ್ ನಿಜಕ್ಕೆ. ಅವ್ನ ಖುಷಿ ಬಾಯೊಳಗೆ ಶಬ್ದೊಳಗೆ ಹೇಳೋಕ್ಕಾಗವಲ್ದು, ಅಷ್ಟು ಇದು ಖುಷಿ ಆಗತೈತೆ ಅವ್ನಿಗೆ ಆ್ಯನ್ಯುವಲ್ ಡೇ ಅಂದ್ರೆ. ಆಲೇ ಡ್ರೆಸ್ ತೆಗ್ಸ್ಯಾನ ಅವ್ರ ತಮ್ಮಗೊಂದು ಹೊಸ ಡ್ರೆಸ್ಸು, ತನ್ನ ಡ್ರೆಸ್ ತೆಗ್ಸಿಟ್ಕೊಂಡಾನ. ಹೋದ್ ನೋಡ್ರ ನೋಡಕ್ಕೆ ಅಲ್ಲಿ ನೋಡ್ರಿ, ಅಲ್ಲಿ ಇಬ್ಬರು ಸೋಫಾ ಮೇಲೆ ಡ್ರೆಸ್ ತೆಗೆದು ಇಟ್ಕೊಂಡಾರ.
ಮಮ್ಮಿ,
ಹಾಂ
ತಂದ
ಹ್ಞೂ ಹ್ಞೂ ಸೂಪರ್ ಆಗತ್ತಾ. ತನ್ನ ಡ್ರೆಸ್ಸು ಅವ್ರ ತಮ್ಮಗೆ ಡ್ರೆಸ್ಸು ತೆಗಿಸ್ಕೊಂಡು ಅವ್ರ ಪಪ್ಪ ಬಂದು ಅಲ್ಲೇ ಮೂರರಿಂದ ನಾಲ್ಕು ಸಲ ಎಬ್ಸ್ಯಾನ್ರಿ ಈಗ.
ಮಮ್ಮಿ, ಮಮ್ಮಿ,
ಓ ಹ್ಞೂ ಪೌಣೆ ಏಳು ಆಗೈತೆ ಟೈಮು,
ಪಪ್ಪ ಎದ್ದಲಿನು.
ಇನ್ನೂ ಎದ್ದಿಲ್ಲ. ಹ್ಞೂ ಹ್ಞೂ ಜಳಕಕ್ಕೆ ನೀರು ಇಟ್ಟೀನಿ ರೀ ಈಗ. ಅವ್ನು ಫಸ್ಟ್ ಜಳಕ ಮಾಡಿಸಿ ಡ್ರೆಸ್ ಹಾಕೊಂಡು ನಿಂತು ಸಮಾಧಾನ ಅಕ್ಕ ನಾವು. ನೋಡ್ರಲ್ಲಿ ಮತ್ತೆ ಎಬ್ಸಾಕತ್ತೆ ನಾವು ಬೈ ಒರೆಸ್ಬಾರ್ದಂತ ಇವತ್ತು, ಬ್ಯಾಡ ಮಮ್ಮಿ ಲೇಟ್ ಆಗುತ್ತೆ ಒರೆಸ್ಬಾರ್ದು ನೀನು ಅಂತ ಅಂದಾನ.
ಏಯ್ ಸುಂದ್ರಿ, ಏನು ಮಾಡಾಕತ್ತಿ? ಕಣ್ಣು ಹಿಂಗಾಗಿ ತೆಗೆದು ಬಂದೇನ ಹೋಗಿ. ಬರೀ ಇಂಥವು ಮಾಡ್ತೀಯಾಳ ನೀನು, ಬರೀ ಕಿಡಿಗೇಡಿ ಕೆಲಸನ ಮಾಡ್ತೀಯ. ಈಗ ಸ್ನೇಹಿತರೆ ಇಬ್ರಿಗೂ ಜಳಕ ಮಾಡಿಸಿದ್ರಿ, ಮಾಡಿಸಿ ಈಗ ಡ್ರೆಸ್ ಹಾಕಾಕತ್ತೀನಿ. ಇವನೊಂದು ನೋಡ್ರಿ, ಒಂದು ಏಳು ಗಂಟೆ ಆಯ್ತು ರೀ, ಕರೆಕ್ಟ್ ಏಳು ಗಂಟೆ ಆಯ್ತು. ಈಗ ಡ್ರೆಸ್ ಹಾಕೊಂಡು ನಿಂತಾನ. ಅದು ಇದು ಏನದು ಡ್ಯಾನ್ಸಿಂದು ಕಾಸ್ಟ್ಯೂಮ್ಸ್ನ ಈಗ ಹಾಕು ಮಮ್ಮಿ ಅಂದ. ನಾನು ಹೋಗೋ ಹಾಕ್ತೀನಿ ಬಿಡ ಅಂದ್ರೆ, ಇಲ್ಲ ಇದನ್ನ ಈಗ ಹಾಕು, ನನಗೆ ಲೇಟ್ ಆಗುತ್ತೆ ಅಂತೇಳಿ ಅಷ್ಟು ಹುರುಪ್ರಿ ಅವ್ನಿಗೆ. ಈಗ ಹಾಕ್ಸಣಕತ್ತೇನೆ. ಹಾಕಿ ರೆಡಿ ಮಾಡಿ ನಿಲ್ಸಿದ್ರೆ ಆಯ್ತು ಬಿಡಿ, ಇಲ್ಲ ಸುಮ್ಮನೆ ಏನು ಕೆಲಸ ಮಾಡಿಸ್ಕೊಳಲ್ಲ, ಕಿರಿಕಿರಿ ಕೊಡ್ತಾನೆ ಅಂತೇಳಿ ಅದೇ ಡ್ರೆಸ್ ಹಾಕಿ ಶೀಡಾಕತ್ತೀನಿ ರೀ. ಇವ್ನಿಗೂ ಹೊಸ ಡ್ರೆಸ್ ಅಂತ, ಅವ್ನಿಗೂ ಹೊಸ ಡ್ರೆಸ್ ಇದಕ್ಕೆ ಇವನಿಗೂ ಒಂದು ಹೊಸ ಡ್ರೆಸ್ ಹಾಕಿಸಿ ರೆಡಿ ಮಾಡಾಕತ್ತೀನಿ. ಅವ್ರ ಪಪ್ಪ ಇನ್ನೂ ಎದ್ದಿಲ್ಲ. ಇನ್ನು ನಾಷ್ಟ ಮಾಡ್ಬೇಕು ರೀ, ನಾಷ್ಟಕ್ಕೆ ಅವಲಕ್ಕಿ ಮಾಡ್ಬೇಕಂತೇಳಿ ಮಾಡೀನಿ. ಈಗ ಇವ್ರ ಜೊತೆಗೆ ಎಲ್ಲ ರೆಡಿ ಮಾಡಿಬಿಟ್ಲೆ ಈಗ ನೀರು ಕಾಯಿಟ್ಟಿನಿ ರೀ ನನಗೂ. ನೆಕ್ಸ್ಟ್ ನಾನು ಜಳಕ ಮಾಡಿ ಬಂದು ಪೂಜೆ ಮಾಡಿ ನಾಷ್ಟ ಮಾಡ್ತೀನಿ ರೀ ಅವಲಕ್ಕಿನ. ಅಷ್ಟೊತ್ತಿಗೆ ಅವರು ಎದ್ದೇಳ್ತಾರೆ, ನೋಡೋಣ ಏನೇನಾಗುತ್ತಾ ಅಂತೇಳಿ.
Happy birthday to you.
ಹ್ಞೂ ಅಲ್ಲಿ ನೋಡಲ್ಲಿ ಕ್ಯಾಮ್ರಾ ನೋಡಲ್ಲಿ, ಕ್ಯಾಮ್ರಾ ನೋಡಿ ಅಲ್ಲಿ ನೋಡ್ ಮೇಲೆ.
Happy birthday ಇಲ್ಲ.
ನೀ ಬಾಯ್ ಕಂದ ಹಿಡ್ಕೊಂಡು ಸಟ್ ಹಾಕೊಂಡು ಬಾ ಸೂಪರ್.
ಯಾಕನ್ನ
ಆಯಿತು ಸ್ನೇಹಿತರೆ, ನಂದು ಜಳಕ ಆಯಿತು. ಪೂಜೆ ಎಲ್ಲ ಮಾಡಿ ನಾಷ್ಟ ಮಾಡಾಕತ್ತೀನಿ. ಹೋಗೋವಾಗ ಹಾಕೊಂಡ್ರೆ ಆಯಿತು ಡ್ರೆಸ್ ಅಂತೇಳಿ ಹಂಗೆ ನೈಟಿನ ಹಾಕ್ಕೊಂಡು ಏನಾರ ಸುಮ್ಮನೆ ಎಲ್ಲ ಗಲೀಜಾಗತ್ತೆ ಅಂತೇಳಿ. ಆಮೇಲೆ ಅದು ಗೌನ್ ಎಲ್ಲರೂ ಸುಮ್ಮನೆ ಆಡ್ತೀನಿ ಅಂತೇಳಿ ನಂಗೆ ಇಷ್ಟ ಆಗೋದಿಲ್ಲ ಡ್ರೆಸ್ ಮುಂಚಿತವಾಗಿ ಹಾಕ್ಕೊಂಡು ನಾ ಏನು ಏನಂತಾರೆ ಅಲ್ರಿ, ಆ ಥರ ಭಾಳ ಇದಾದೀನಿ ಹೊಸ ಡ್ರೆಸ್ ಅಂತ. ಹಾಗಾಗಿ ಹೋಗುವಾಗ ಡೈರೆಕ್ಟ್ ಹಾಕ್ಕೊಂಡು ಹೋದ್ರೆ ಆಯ್ತು ಅಂತೇಳಿ ಸುಮ್ಮನೆ ಆದೆ. ಈಗ ನೋಡಿರಿ ನಾನು ಅವಲಕ್ಕಿ ಮಾಡಾಕತ್ತೀನಿ. ಅವಲಕ್ಕಿಗೆ ತರಕಾರಿ ಇದ್ದವು ರೀ ಮನ್ಯಾಗ, ಎಲ್ಲ ತರಕಾರಿ ಹಾಕಿ ಮಾಡಾಕತ್ತೀನಿ. ಕ್ಯಾಬೇಜು, ಬೀನ್ಸು ಅದೆಲ್ಲ ಇತ್ತು. ಆಮೇಲೆ ಒಣಮೆಣ್ಸಿನ್ಕಾಯಿ, ಟಮಾಟೆ ಹಣ್ಣು ಅದ್ರ ಜೊತೆ ಎಲ್ಲ ಸೇರಿಸಿ ಹಾಕಿ ಉಪ್ಪು ಸ್ವಲ್ಪ ಅರಶಿನ ಹಾಕಿ ಮಿಕ್ಸ್ ಮಾಡೋದು ರೀ. ಸ್ವಲ್ಪ ಸಕ್ಕರೆ ಹಾಕಬೇಕು, ಟೇಸ್ಟು ಭಾಳ ಚಲೋ ಬರ್ತೈತೆ ಅವಲಕ್ಕಿಗೆ. ಹಾಗಾಗಿ ನಾನು ಚೂರು ಸಕ್ಕರೆ ಹಾಕಿರ್ತೀನಿ. ನಿಜವಾಗಿ ಹಾಕಿ ನೋಡಿರಿ ಟೇಸ್ಟ್ ಡಿಫ್ರೆಂಟಾಗಿ ಬರುತ್ತೆ. ಹಾಗೆ ಹಾಕದೇ ಇರೋ ಮಾಡೋಕ್ಕೂ ಅವಲಕ್ಕಿ ಅವಲಕ್ಕಿಗೂ ಸಕ್ಕರೆ ಹಾಕಿದ್ದು ಮಾಡಿದ ಅವಲಕ್ಕಿಗೂ ಭಾಳ ಡಿಫ್ರೆಂಟ್ ಇರುತ್ತೆ ಟೇಸ್ಟ್ ಒಳಗೆ, ಹಂಗೆ ಸಖತ್ತಾಗತ್ತೆ ರೀ. ಈಗ ಅದನ್ನೆಲ್ಲ ತೋರಿಸಿ ಕಲಸಿದೆ ಬಿಸಿ ಬಿಸಿ ಅವಲಕ್ಕಿ. ಈಗ ನಾಷ್ಟ ಮಾಡಿಸ್ಬಿಟ್ಟಿದ್ದೀನಿ ರೀ ಮನು ತನಗೆ. ಹ್ಞೂ
I I
ನಾನು ಇನ್ನೂ ಸ್ವಲ್ಪ ಕೆಲಸ ಅದ ರೀ, ಅವ್ರು ಈಗ ಎದ್ದಾರಲ್ಲ, ರೂಮ್ ಅದೆಲ್ಲ ಕ್ಲೀನ್ ಮಾಡ್ಬೇಕು. ಹಂಗಂದು ನಾನು ಜಳಕ ಮಾಡಿ ಡ್ರೆಸ್ ನೈಟಿ ಹಾಕ್ಕೊಂಡೀನಿ ನೈಟಿ ಹಾಕ್ಕೊಂಡೀನಿ ಆಮೇಲೆ ಡ್ರೆಸ್ ಹಾಕ್ಕೊಂಡ್ರೆ ಆಯ್ತು ಅಂತೇಳಿ.
ರೂಮ್ ಅಷ್ಟ ಕ್ಲೀನ್ ಮಾಡು.
ಬೇಗ ತಿನ್ರಿ.
ರೂಮ್ ಅಷ್ಟ ಕ್ಲೀನ್ ಮಾಡು.
ಹ್ಞೂ ಸ್ನೇಹಿತರೆ, ಈಗ ನೋಡಿರಿ ನಾಷ್ಟ ಎಲ್ಲ ಆಗೈತಿ. ನಾನು ಬ್ಯಾಗ್ ರೆಡಿ ಮಾಡ್ಕೊಳತ್ತಿದ್ದೆ. ಒಂದೊಂದು ಸರಿ ಲೇಟ್ ಆಕ್ಕವು ಫಂಕ್ಷನ್ನು, ಆಮೇಲೆ ಇವ್ರದ್ದು ಯಾವ ಎಷ್ಟೊತ್ತಿಗೆ ಇರುತ್ತಂತನೂ ಗೊತ್ತಿರೋದಿಲ್ಲ. ಹಾಗಾಗಿ ನೀರು ಬೇಕಲ್ರಿ, ಬ್ಯಾಸ್ಗೆ ಮೊದಲೇ ಜಳ ಆಗುತ್ತೆ. ಮಕ್ಳಿದ್ಮೇಲೆ ನೀರು, ಒಂದಿಷ್ಟು ಸ್ನ್ಯಾಕ್ಸ್, ಅದು ಪರ್ಸ್ ಬಿಡು, ಒಂದಿಟ್ಟು ಸ್ನ್ಯಾಕ್ಸ್ ಇಟ್ಕೊಂಡೇನಿ ರೀ, ಬಿಸ್ಕೆಟು ಮತ್ತೇನು ಇಟ್ಕೊಂಡಿನಲ್ಲ, ಒಂದಿಷ್ಟು ಚಿಪ್ಸ್ ಇದ್ದು ರೀ, ಫಿಂಗರ್ ಚಿಪ್ಸ್ ಬಿಸ್ಕೆಟ್ ಅದನ್ನ ಇಟ್ಕೊಂಡೀನಿ. ಒಯ್ದ ದಿವ್ಸ ಮುದ್ದಾಮ್ ತಿನ್ನೋದಿಲ್ಲ ಇವರು, ಒಯ್ದೇ ಇರೋ ದಿವ್ಸ ಭಾಳ ಕೇಳ್ತಿರ್ತಾರೆ, ಏನು ಮಾಡ್ತಾರೆ ಗೊತ್ತಿಲ್ಲ. ಸ್ವಲ್ಪ ಅದಾವು ಮನ್ಯಾಗ ಇದ್ದಿದ್ದ ತೊಗೊಂಡೇನಿ. ಬಿಡು ಚೈನ್ ಬಿಡಮ್ಮ, ಅವು ನಾನು ಹಳೆವು.
ಕಲ
ಹಾಂ, ಮನ್ವಿ ಈ ಬ್ಯಾನ್ ಇಟ್ಕೊಂಬಂದಿದ್ರಿ ಅವು ಒಂದಿಷ್ಟು ಆ ಕಡೆ ನಾ ಈ ಮನೆಗೆ ಶಿಫ್ಟ್ ಆಗುವಾಗ ಅದ್ರಾಗ ಇದ್ದವು. ಈಗ ಆಯ್ತು ರೆಡಿ. ಏ ಇದು ಕೊಡಕ್ಕ, ಏ ನಿನ್ನ ಡ್ರೆಸ್ ಕಲಿ ಆಗತ್ತಾ, ಬಣ್ಣ ಹತ್ತತ್ತ ಸರಿ ಇದು ಸರಿ, ಮೊದಲ ವೈಟ್ ಐತೆ ಅದು. ನಾನು ಹಳೆ ಚೈನ್ ಇದ್ರಾಗ ಅದಾವ. ಹ್ಞೂ, ಎಷ್ಟು ಚಂದ ಅದಾವ. ಈಗ ನಾವು ಹೊಸ ಹಾಕೊಳಕ್ಕಿಂತ ಇವ ಚಂದ ಇರೋದು ಚೈನ್ ಡಿಸೈನ್. ಹ್ಞೂ ನಡಿ, ಎಣ್ಣೆ ಹಚ್ಚಿ ನಡ್ರಿ ತಲಿ
ಸೇಮ್ ಸೇಮ್.
ಕೊಡಿ ಬಾಯ್. ಅದು ಇದು ಹೂ ಪ್ಲಾಸ್ಟಿಕ್ಕಿನ ತಲೆ ಇಟ್ಕೊಳ್ಳೋದು. ಸ್ನೇಹಿತರೆ, ನಾವು ಮೂರು ಜನ ರೆಡಿ ಆಗಿವಿ, ಈಗ ಅವರೊಬ್ಬರಷ್ಟೇ ರೆಡಿ ಆಗೋದು. ಬಾಯ್ ಮನು, ನಾನು ಮನು ಎಲ್ಲಿದ್ರು ಮ್ಯಾಚ್ ಆಗಿರ್ತೀವಿ ರೀ. ಯಾವ ಯಾವ ಇದು ಇದ್ದಾಗನ ಗೊತ್ತಿಲ್ಲ ಆಗಿರ್ತಾವ ಡ್ರೆಸ್ ಮ್ಯಾಚ್. ಏ ಕಂದ ಬಾ, ಪಪ್ಪ ವಾಸ. ಹಾಂ ಹೌದಾ, ಅವೆರಡು ಸೇಮ್ ವೈಟ್ ವೈಟ್. ಹ್ಞೂ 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 ವೈಟ್ ವೈಟ್ ಹೌದ್ರಿ.
Eat eat.
ಹಲ್ಲು ಅವ್ನ ಶರ್ಟು ವೈಟ್. ಹ್ಞೂ ಎಷ್ಟು ಆರು ಗಂಟೆಗೆ ಎಬ್ಸನ್ರಿ, ಆರು ಗಂಟೆಗೆ ಎಬ್ಸಿದ ಹೊಳ್ಳಿ ಮಗ್ಸಿದೆ ಮಕ್ಕ ಇನ್ನೊಂದು ಅರ್ಧ ತಾಸು ಅಂತೇಳಿ. ಆರೂವರೆಗೆ ಮತ್ತೆ ಎಬ್ಸಿದ. ಆರೂವರೆಯಿಂದ ಏಳು ಗಂಟೆ ಕಾಲೇಜ್ ಜಳಕ ಆಗೈತ್ರ ಒಂದು. ಅಲ್ಲಿಂದ ಡ್ರೆಸ್ ಹಾಕೊಂಡು ನಿಂತಾನ. ಒಂದು ಇಪ್ಪತ್ತು ಸರಿ ಅವ್ರ ಪಪ್ಪನ ಎಬ್ಸಾನ. ಅವ್ರು ಹೇಳೋದು ಎಂಟಕ್ಕೆ ಎದ್ರ, ಆರಕ್ಕೆ ನಿಂತರು ಎಂಟಕ್ಕೆ ಎದ್ದಾರ. ನಾಷ್ಟ ಮಾಡ್ಯಾನ, ಕುಣ್ಯದ ಕುಣ್ಯದ ಕುಣ್ಯ. ನಿನ್ನ ರಾತ್ರಿಯಿಂದನ ನಾಳೆ ನೋಡ್ದೆ, ನಾಳೆ ನಾಳೆ ನೋಡ್ದೆ. ಅವ ಎಂದು ಮಕ್ಕೋಬೇಕ್ರಿ, ಮಧ್ಯಾಹ್ನ ಎರಡು ತಾಸು ನಿದ್ದೆ ಮಾಡಿದ್ರು ಒತ್ತಾಯಪೂರ್ವಕವಾಗಿ ನಾ ಬೆಳಗ್ಗೆ ಬೇಗ ಏಳ್ಬೇಕು ಅಂತೇಳಿ ಎಷ್ಟು ಒಂಬತ್ತುವರೆ ಆಗಿದ್ದಿಲ್ಲ ರೀ ಅವಾಗ ಮಕ್ಕೊಂಡ ನೀವು ನಿನ್ನೆ ಹಗಲಿ ನಿದ್ದೆ ಮಾಡಿದ್ರು ಫಸ್ಟ್ ಟೈಮ್. ಅಷ್ಟು ಇದು ಎಕ್ಸೈಟ್ಮೆಂಟ್ ಆ್ಯನ್ಯುವಲ್ ಡೇ.
ನಂಗೆ ನಿದ್ದೆ ಬಂದಿರ್ಲಿಲ್ಲ, ಆಮೇಲೆ ಕಣ್ ಮುಚ್ಚಿಬಿಟ್ಟ ನೀರು ಬಂತು.
ಆದರೂ ನಿದ್ದೆ ಬಂದ್ಬಿಟ್ಟೈತ್ರಿ ಪಾಪ. ಇಲ್ಲಾಂದ್ರೆ ಹಾರಾಡ್ತಿದ್ರು ಅವ್ರು ಹನ್ನೊಂದು ಗಂಟೆವರೆಗೂ.
One, two,
ಹಂಗೆ ಒಟ್ಟು ಫಿ ತಲೆ ಮೆಂಟಲಿ ಒಂದು ಏನಾರು fix ಆದ್ನಂದ್ರೆ ಮುಗೀತು, ಅದೇನಾದ್ರು ಮಾಡೇ ಮಾಡ್ತಾನೆ. ಅದೊಂದು ವಿಷಯದಾಗ ಭಾಳ ಖುಷಿ ಪಡ್ಬೇಕು ರೀ.
three, four.
ಒಂದು ಮಕ್ಳಂಗೆ ಕಿರಿಕಿರಿ ಕೊಡಲ್ಲ, ನಂಗೆ ನಿದ್ದೆ ಆಗಿಲ್ಲ, ನಂಗೆ ಅದಾಗಿಲ್ಲ ಇದಾಗಿಲ್ಲ ಇಲ್ಲ, ತನ್ನ ಪಾಡಿಗೆ ತಾನು ಕರೆಕ್ಟ್ ಟೈಮ್ ಆ್ಯಂಡ್ ಟೈಮು. ಮತ್ತು ಇನ್ನು ನಮ್ಮನ್ನೆಲ್ಲನೇ ಎಬ್ಬಿಸ್ತಾನೆ, ಎದ್ದೇಳ್ರಿ ಇವತ್ತು ಈ ದಿನ ಐತಿ, ಹೇಳ್ರಿ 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 ಅಂತೇಳಿ.
And same, same.
ಹೀ ಹೀ ಬಾಯಿಗೆ ಏನು ಹಚ್ಕೊಂಡು ಬಾಯಲ್ಲಿ ನೀನು?
ಅಂತೂ ನಾ ಹೇಳಿದ್ದೆ ಅಲ್ಲ ಸ್ನೇಹಿತರೆ, ಬರ್ಡೇಗೆ ಅಂದ್ಕೊಂಡೆ, ಅದಕ್ಕೂ ಮುಂಚೆ ಒಂದು ಆ್ಯನ್ಯುವಲ್ ಡೇ ಬಂತು.
Happy birthday to you.
ಅದಕ್ಕೆ ಇವತ್ತು ಇದನ್ನ ಹಾಕ್ಕೊಂಡೆ. ಈ ಥರ ನಾ ರೆಡಿಯಾಗಿ ನೋಡ್ರಿ.
Happy birthday to you.
ಈ ಜುಮ್ಕಿ ಕೊಳದೋ ಕೊಳದೋ ಅಂತ ಎಷ್ಟು ಮಾನಸಿಕ ಆಗ್ತಿದ್ರಿ. ಹುಬ್ಳ್ಯಾಗ ತೊಗೊಂಡಿದ್ದೆವು, ಸುವರ್ಣ ಸೂಪರ್ ಸ್ಟಾರ್ಗೆ ಹಾಕೊಂಡು ಹೋಗಿದ್ವು. ಮತ್ತು ಮೊನ್ನೆ ಸಿಕ್ಕು, ಇಲ್ಲೇ ಮನ್ಯಾಗ ಹುಡುಕ್ತಾ ಹುಡುಕ್ತಾ ಎಲ್ಲ ಇಟ್ಟು ಎಲ್ಲೇ ಹುಡ್ಕೋದಾಗಿತ್ತದು.
Mummy, mummy, tuna suputayu.
ಓಪ ಹಾಂ ಹ್ಞೂ ಅವ ಇವು.
Hmm, hmm.
ಹಾಗಾಗಿ ಇದೊಂದು ಹಾಕ್ಕೊಂಡಿದ್ವಿ. ಯಾಕೆ ಹಂಗೆ ನೋಡಿ ನಂಗೆ ಇದನ್ನ ಹಾಕ್ಕೊಬಿಡ್ತಂತ ಅನ್ನಿಸ್ತು, ಬರೀ ತಾಳೆಂದ ಸಾಕನ್ನಿಸ್ತು.
Suputa.
ಆದರೆ ಇದೆಲ್ಲ ವೀನೆ ಹಾಕಿರೋದ್ರಿಂದ ಖಾಲಿ ಖಾಲಿ ಕಾಣಿಸಾಕತ್ತೈತೆ.
Tuna suputa.
ಹಾಗಾಗಿ ಇದನ್ನ ಹಾಕ್ಕೊಂಡ್ರೆ ಇರಲಿ, ಇದಕ್ಕೆ ಇದಕ್ಕೆ ಮ್ಯಾಚ್ ಆಗುತ್ತಾ ಅಂತೇಳಿ.
Tuna suputa. Tuna suputa.
ಮುಖಕ್ಕೇನೆ ಏನೇ ಚಂದ ಐತೆ ಜಸ್ಟ್ ಡ್ರೆಸ್ ಅದನ್ನೆಲ್ಲ ಹಾಕೊಂಡಿನಿ.
ನಾನು ಬೋಲ ಸಂಜಿ.
ನೀ ಪೌಡ್ರ್ ಹಚ್ಕೊಂಡು ಗೊತ್ತು ಬಿಡು, ನೀನು ಹಚ್ಕೊಂಡು ಬಿಡು ಬಂಗಾರ.
ನಾನು
ನಿಂಗೆ ಗಂಧ ಹಚ್ತೀನಿ ಈಗ. ನೋಡಿ ಈ ಥರ ಆಯ್ತು.
ನೀರು ಕುಡಿದು ಮತ್ತೆ ಬಂದು
ಕುಡಿ, ನೀರು ಕುಡಿ, ಬಿಸಿಲೈತಿ ಈಗ. ಇನ್ನು ಸ್ವಲ್ಪ ಕುಡಿ, ಹೋಗ್ಲಿ ದಿಕ್ಕು ಹೋಗೋರ್ಗು. ಸುಸು ಬಂದ್ರೆ ಸುಸುವ ಈ ಕಂದ ಈಗ ಇಲ್ಲಿ ಸುಸು ಬಂದ್ರ ಬೂ ಕುಡಿ ಫಸ್ಟ್, ಸುಸು ಮಾಡು, ಬೂ ಕುಡಿ.
ಹ್ಮ್
ಹ್ಞೂ ತಯಾರಿ ಜೋರೈತಿ. ತನ್ನ ಮನ ಒಳ್ಳೆಲಿ ಸ್ವಲ್ಪ ಲಿಪ್ಸ್ಟಿಕ್ ಹಚ್ತಿ ಕಂದ ಅಂದ್ರೆ ಬ್ಯಾಡ ಅಂತ್ರಿ ಅವ್ನಿಗಂತವನೇನು ಹಚ್ಚಿ ಬರೀ ಅದ್ರ ಕಡೆಗನ ಗಮನ ಇರ್ತೈತಿ, ನೋಡ್ಕೊತ ಕುಂತು ಬಿಡ್ತಾನೆ. ಏ ಇಲ್ಲಿ ನೋಡ ನನ್ನ, ಏ ನೋಡ. ಹ್ಞೂ ಕಂದ ಆ ಟವಲ್ ಹೊರಗೆ ಒಣ ಹಾಕೋಗು, ಒದ್ದೆ ಆಗೈತಿ. ಹಾಂ ಹೌದು, ಎಂತೆಂಥ ಡ್ರೆಸ್ ಅದು ನೋಡ್ರಿ. ಐದು ನಿಮಿಷ, ಇನ್ನು ನಾಲ್ಕು ನಿಮಿಷ ಸ್ವಲ್ಪ ಲೇಟ್ ಆಗೈತಿ.
ಈ ಮನೆ ಟೈಮ್ ಐದು ನಿಮಿಷ ಮುಂದೆ ಇಟ್ಕೊಂಡಾರ.
ಅಷ್ಟಕ್ಕೆ ಅಳಕತ್ತ ನೋಡ್ರಿ. ಇಷ್ಟು ಟೈಮ್ ಸೆನ್ಸ್ ಐತೆ ಅಂದು ಹುಡುಗಗೆ. ಅವ್ರು ಹೇಳಿದ್ದಷ್ಟ ಏನು ನಾವೇನು ಹೇಳಿದ ಅರ್ಥ ಹ್ಞೂ ಕೇಳೋದಿಲ್ಲ. ಅವ್ರ ಮ್ಯಾಮ್ ಹೇಳ್ದಂಗೆ ಅವ್ರು ನೀನು ಫೋನ್ ಮಾಡಿ ಹೇಳಿದ್ರು ರಾತ್ರಿ ಒಂಬತ್ತುವರೆಗೆ ನೀವು ಅಲ್ಲಿ ಇರ್ಬೇಕಂತೇಳಿ.
ಹಂಗಕಂದ
ಒಂಬತ್ತು ಮೂವತ್ತ್ನಾಲ್ಕು ಆಗೈತಿ ಚಾಲು. ಯಪ್ಪ ನೀ ಎಲ್ಲ ಈಗ ರೆಡಿಯಾಗಿ ಎಲ್ಲ ಹತ್ರ ಕಣ್ಣಿವಾಕೋ ಅಳ್ಬಾರ್ದು. ಈಗ ಹೊಂಟ ಬಿಟ್ವಲ್ಲ,
ಹೋಗೇ ಬಿಡುದು, ಹೋಗಿ ಎರಡು ನಿಮಿಷ ಹೋಗ್ಬಿಡು. ಓಕೆ,
ಎರಡು ನಿಮಿಷದಾಗ ಕಲಾಭವನದಾಗಿರ್ತೀವಿ ಕಂದ ನಾವು. ಅಯ್ಯೋ ಅಯ್ಯೋ ಕ್ಯೂಟ್ ಬಂಗಾರ. ಹಾಂ
ಅವರು ಅರ್ಧ ಗಂಟೆ ಸುಳ್ಳು ಹೇಳ್ತಾರ. ಮೊನ್ನೆ ಹತ್ತು ಗಂಟೆಗೆ ಬಾ ಅಂತ ಹೇಳಿದ್ರಿಲ್ಲ ಮ್ಯಾಮ, ಮೆಸೇಜ್ ಒಳಗ ಅದು ಕಾರ್ಡ್ ಕೊಟ್ಟಾರಲ್ಲ, ಅದ್ರೊಳಗೆ ನೋಡಿ ತೋರಿಸ್ತ ಮೇಲೆ ಒಂದು ಕಾರ್ಡ್ ಐತದ, ಕಾರ್ಡ್ ಒಳಗೆ ಹತ್ತು ಗಂಟೆ ಐತದ, ತೋರಿಸ್ತೇನೆ ಇಲ್ಲಿ ಕಾರ್ಡ್ ಐತದ.
ಹಾಂ ಇಲ್ಲ ಹತ್ತು ಗಂಟೆ ಅಂತ ಐತಿ ಕಂದ,
ನೀರ್ ನೀರ್
ಡಾನ್ಸ್ ಐತೆ. ಹಾಂ ಆಯ್ತು ಬಿಡ, ಆಯ್ತು ಹೋಗೋಣ ನಡಿ, ಹೋಗೇ ಬಿಡೋಣ ಬಾ.
ಇಲ್ಲ ಇಲ್ಲೇನ್ ಕೊಟ್ಟಾರ ನೋಡಿ, ಏನ್ ಕೊಟ್ಟ ಟೈಮ್ ಟೈಮ್ ಏಳು ಐತಿಲ್ಲ,
ಆರು ಗಂಟೆಯಿಂದ ನಿಂತೈತ್ರಿ ಅದು ರೆಡಿಯಾಗಿ.
ಹತ್ತು ಗಂಟೆಗೆ ಐತದು. ಅಂದ್ರ ಅಡ್ವಾನ್ಸ್ ಅಂತಾರ ಅವ್ರ ಜಗ ಅಂತೇಳಿ.
ಹಾಂ ಸರಿ ಆಯ್ತು ಬಾ. ಈ ಸರಿ ಸ್ಟೂಡೆಂಟ್ಸ್ ಬೇರೆ ಬೇರೆ ಕಡೆ ಕೂಡ್ಸಿರ್ತಾರ, ಪ್ಯಾರೆಂಟ್ಸ್ ಬೇರೆ ಕಡೆ ಕೂಡ್ಸ್ಯಾರಂತ ಅಲ್ಲಿ ಕಂದ. ಹಾಂ ಆಯ್ತು ಬಾ, ಹೋಗೇ ಬೇಡ ನಡಿ, ಅಳ್ಬೇಡ, ಸ್ಟಾಪ್, ಸುಮ್ಮನಾಗಿ ಸುಮ್ಮನೆ ನಡಿ, ಹೋಗಿ ಬೆಳ್ ಚಪ್ಪಲ್ ಹಾಕೊಂಡು ನಡಿ ಬಂದು.
ಹೋಗೋಣ ಹೋಗೋಣ ಟೈಮ್ ಅಂದ್ರೆ ಟೈಮ್ ನಿಂದು ಖುಷಿ.
ಖುಷಿ ಹ್ಞೂ ಹೋಗ್ಲಿ.
ನಡ್ರಿ, ಚಪ್ಪಲ್ ಹಾಕ್ಸ್ರಿ ಒಂದು. ಏ ನೀನು ಹಾಕೋ, ಕೀ ಹಾಕೊಂಬರ್ತೀನಿ ನಡಿ.
ಯಾವ ಚಪ್ಪಲ್
ನಮ್ಮ ಮನ್ವಿನ ಥರ ಯಾರಾರ ನಿಮ್ಮ ಮಕ್ಳಿದ್ರ ಕಮೆಂಟ್ ಮಾಡಿ. ಎಂಥ ಮಕ್ಕಳು ನಾವು ಎಲ್ಲ ಹೋಗ್ತಿದ್ವಿ ಬಿಡ್ರಿ ಈ ಪರಿ. ಹ್ಞೂ, ಆದ್ರೆ ಒಂದೇನು ಗೊತ್ತ್ರಿ, ನಾವು ಹಳ್ಳಿ ಕಡೆ ಎಲ್ಲ ನೆಸ್ತಿದ್ದಿಲ್ಲ ಅಪ್ಪ ಅಮ್ಮನ, ಹೋಗ್ಬಿಡ್ತಿದ್ವಿ ನಾವು. ಅದು ಇದು ಸಿಟಿ ಎಲ್ಲ ಪಾಪ, ಅದೇನು ಮಾಡ್ಬೇಕು ನಾವು ಇಲ್ದನ ಪಾಪದ ಮುಂದಕ್ಕೆ ಹೋಗೋಕ್ಕಾಗಲ್ಲ. ಅಷ್ಟು ಶ್ರದ್ಧೆ ರೀ ಅವನು. ಒಂದು ಯಾವ್ದಾಗ ಯಾವ್ದಾಯ್ತು ಕೆಲಸ, ಅದ್ರಾಗ ಸ್ಕೂಲ್ ಅಂದ್ರೆ ಮಾತ್ರ ಫಸ್ಟ್ ಎಲ್ಲದಕ್ಕೂ. ತನ್ನ ಇಲ್ಲ ಏನಾದ್ರು ಜೀವನದಾಗ ಬೇರೆ ಎದಕ್ಕೂ ಕೊಡ್ತಾನ ಇಲ್ಲ ಗೊತ್ತಿಲ್ಲ ಅವನು. ಆ ಥರ ಪ್ರಿಫರೆನ್ಸ್ ಓದೋ ವಿಷಯದಾಗ ಮತ್ತು ಸ್ಕೂಲ್ ವಿಷಯದಾಗ ಮಾತ್ರ ಹಂಗೆ. ಬೇರೆ ಎದ್ರಾಗ ಮಾತು ಕೇಳ್ತಾನ್ರಿ, ಅದ್ರಾಗ ಮಾತ್ರ ಕಾಂಪ್ರಮೈಸ್ ಆಗಲ್ಲ ಅವನು. ಆದ್ರೂ ಭಾಳ ಕಾಯಿಸ್ತೀವಿ ಮತ್ತು ನಾವು ಪಾಪ ಅದನ್ನು. ಬಾ ಹೋಗ್ಬಿಡ್ತೈತೆ ಸರಿ ಇದು.
ನೀ ಗಾಡಿ ಹೊಡ್ಕೊಂಡು ಹೋಗ್ಬಿಡ್ತಿ.
ಯಾಕ
ಬಂದು ನೋಡ್ರಿ ಕಲಾಭವನಕ್ಕೆ. ನಾನು ಹೋಗಿ ಆ ಕಡೆ ಗಾಡಿ ಪಾರ್ಕ್ ಮಾಡಿ ಬಂದರೆ ಬಿಸಿಲು ಭಾಳ ಇರುತ್ತಲ್ಲ, ಹೊರಗೆ ಗಾಡಿ ಬಿಡಲಿಲ್ಲ. ನಮ್ಮೂರ ಮ್ಯೂಸಿಯಂ ನೋಡ್ರಿ, ಆಲ್ರೆಡಿ ಇದ್ರ ಬಗ್ಗೆ ನಾವು ಒಂದು ವಿಡಿಯೋ ಮಾಡಿ ಹಾಕೀವ್ರಿ. ಅದು ನಮ್ಮ ಹಳೆ ಚಾನಲ್ ಆಗೈತಿ, ಇನ್ನೊಂದು ಇನ್ನೊಂದು ಚಾನಲ್ ಆಗೈತಿ. ಇವ್ರು ಹೊಂಟಾರ ನೋಡ್ರಿ ಇಲ್ಲಿ ನಡ್ಕೋತ. ಮನು, ನಿಮ್ಮ ಮಮ್ಮಿ ಮ್ಯಾಮ್ ಆಗ್ಯಾರ ಅಂತ, ಮ್ಯಾಮ್ ಆಗ್ಯಾರಲ್ಲ ನಿಮ್ಮ ಮ್ಯಾಮ್ ಇಂದ ಹಾಕೊಂಡಿರ್ತಾರಲ್ಲ ಡ್ರೆಸ್, ಕವನ ಮ್ಯಾಮ್ ಹಾಕೋತಿದ್ರಲ್ಲ ಅವಾಗ. ಹಾಂ,
ಕುಡಿ ಹಾಕೋತಾರ.
ಏನು ಮನು, ಏನು ಗೊತ್ತಿರಲಿಲ್ಲ? ಆಗಲೇ ಅಷ್ಟು ಜನ ಹೊಂಟಾರ. ಹ್ಞೂ, ನಡಿ ಹೋಗು, ನಾವು ಬಂದ ಬಿಟ್ಟಿವಿ ಅಲ್ಲಿ ಈಗ. ಎಲ್ಲಿ ಈಗ ಬರತ್ತಾರೇನೋ ಒಬ್ಬೊಬ್ರು ಒಬ್ಬೊಬ್ರು.
ಹಾಂ, ಮತ್ತೆ ಅಲ್ಲಿ ಅಲ್ಲಿ ಅಂದೆಲ್ಲ ಅಂದೊಂದು ಸ್ಕೂಲ್ ಅಲ್ಲೇ
ಏನು ಕೊಟ್ರ ಮನು? ಎಟ್ರ ಕೊಟ್ರ? ಹಾಂ, ಭರ್ಜರಿ ಸ್ವಾಗತ ಚಲೋ ಅದಲ್ಲ ಮನ್ವಿತ್.
ಹಾಂ,
ರಂಗೋಲಿ ರಂಗೋಲಿ ಚಲೋ ಹಾಕ್ಯಾರ ನಿಮ್ಮ ಮ್ಯಾಮ್.
ಚಂದ ಮಾಡ್ಯಾರ.
ಹ್ಞೂ,
Public school,
<laughs> ನೀನು ಯಾಕೆ ಶಿಲೆ ಬರಾಕಂತ?
public school.
ಹಾಂ ತನು.
ಹಾಂ,
ಇಲ್ಲಿ ಬಂದು ನೋಡ್ರಿ ನಾವು ಕಲಾಭವನಕ್ಕೆ. ಆಲ್ಮೋಸ್ಟ್ ಗೊತ್ತಿರುತ್ತೆ ಬಾಗಲಕೋಟೆ ಇದ್ರೆ. ಸುಮ್ಮನೆ ನಾನು ಒಂದು ಕ್ವಿಕ್ ತೋರ್ಸೋಣಂತ, ನಮ್ಮೂರು ನಮಗೆ ಚಂದ ಅಲ್ಲ ನೋಡ್ರಿ. ಹಸಿರು ಹಸಿರು ಎಷ್ಟು ಚಂದ ಮಾಡ್ಯಾರ.
ಏನು ಚಂದ ಏನಾನ ಏನ
ಯಾವ ಊರಿಗೂ ಕಮ್ಮಿ ಇಲ್ಲ ನಮ್ಮ ಬಾಗಲಕೋಟೆ.
ಗೊತ್ತೈತೆ ಅಂತ ಕರ್ಕೊಂಡು ಹೋಗ್ ಕರ್ಕೊಂಡು ಹೋಗು.
ಯಾರಿಗೆ ಗೊತ್ತೈತೆ ನಿನಗೆ? ಬಂದೀನಿ ಆಲ್ರೆಡಿ ಮನು, ಬಂದಿದ್ದಿ.
ಶೇಕೇಮ
ನಡ್ರಿ. ಫೈನಲಿ ಬಂದಿರಿ, ಬಂದಾರ ಬಾ ಮಂದಿ ನೋಡು. ಹ್ಞೂ ಸ್ವಲ್ಪ ಜನ ಬಂದಾರ, ಈಗ ಬರಾತ್ರ.
ಬರಾಕತ್ತಾರ ಬರ್ರಿ ಮುಂದೆ ಹಾಕಿ.
ಹಾಂ, ಜಲ್ದಿ ಬಂದು ಚಲೋ ಆತ್ರಿ. ಹಿಂಗದ ನೋಡ್ರಿ, ಸ್ವಲ್ಪ ಜನ ಟೆನ್ ಪರ್ಸೆಂಟ್ ಬಂದಾರ.
ಫ್ರಂಟಿಗೆ ಕೊಡ್ಬೋದು.
ಇನ್ನು ಇದೆಲ್ಲ ಫುಲ್ ಆಗಿರ್ತೈತೆ ರೀ, ಇದೆಲ್ಲ ಫುಲ್ ಆಗ್ತೈತೆ ರೀ. ಈಗ ಹಿಂಗದ. ಇನ್ನೂ ಸ್ವಲ್ಪ ಬಿಟ್ಟು ಇನ್ನೂ ಇನ್ನೂ ಸ್ವಲ್ಪ ಇನ್ನೂ ಸ್ವಲ್ಪ ಹೊತ್ತಾದ್ಮೇಲೆ ತೋರಿಸ್ತೀನಿ ಹೆಂಗಾಗಿರ್ತೈತೆ ಅಂತೇಳಿ ಗದ್ದಲ. ಅದಕ್ಕೆ ನಮ್ಮ ಮನು ಜಲ್ದಿ ಕರ್ಕೊಂಬಂದ, ಮುಂದೆ ಕುಂದಿರ್ಬೇಕು ಮುಂದೆ ಕುಂದಿರ್ಬೇಕು ಅಂತ ಹೇಳಿ. ಲಾಸ್ಟ್ ಟೈಮ್ ಮುಂದೆ ಕುಂತಿದ್ದಿಲ್ಲ ರೀ ನಾವು. ಹ್ಞೂ ಮಿಡಲ್ ಹೋಗೋಣ ಅಲ್ಲಿ ಮ್ಯಾಮ್ ಅಂದ್ರೆ ಹೋಗು. ಮನುನ ಅಂತ ಅವ್ರ ಮ್ಯಾಮಿಗೆ ವಯಸ್ಸು ಕೈ ಬಿಟ್ಟಿರಿ, ಅವ್ರ ಮ್ಯಾಮ್ ಅಂತ ಕರ್ಕೊಂಡು ಹೋದ್ರೆ. ಹಿಂಗದ ನೋಡ್ರಿ ಡೆಕೋರೇಷನ್. ನೋಡ್ರಿ, ಡೆಕೋರೇಷನ್ ಎಲ್ಲ ಮುಗ್ಯಾಕೆ ಬಂತ, ಮುಗೀತು. ಇನ್ನಿನ್ನ ಕಾರ್ಯಕ್ರಮ ಸ್ಟಾರ್ಟ್ ಆಗತ್ತ. ಒನ್ ಅವರ್ ಆತ್ರಿ, ನಾವು ಆಲ್ರೆಡಿ ಬಂದು ಬೇಗ ಬಂದಿದ್ವಿ. ಮುಂದೆ ಸೀಟ್ ಸಿಕ್ಕವ್ರಿ ನಮ್ಗೆ. ಎರಡನೇ ಲೈನ್ ಒಳಗೆ ಕುಂತೀವಿ, ಸಾರಿ ಮೂರನೇ ಲೈನ್ ಒಳಗೆ ಕುಂತೀವಿ. ಈಗ ನೋಡ್ರಿ, ಅವಾಗ ಮಂದಿ ಈಗ ಮಂದಿ ಎಷ್ಟು ಮಂದಿ ಐತೆ ಅಂತೇಳಿ. ಈಗ ಇಷ್ಟ ಆಗ್ಯಾರ ನೋಡ್ರಿ, ಅರ್ಧ ಅರ್ಧ ಆಗೈತಿ, ಇನ್ನೊಂದು ಅರ್ಧ ತುಂಬೇಕ್ರಿ ಅಷ್ಟೇ. ಓಕೆ
ಹಾ ಇವನಾ? ಹಾ
ಇಲ್ಲೇ ಇದೆ ನೋಡಿಲ್ಲ ಸಾಕ. ಚಲೋನೆ ಮಾಡ ಡ್ಯಾನ್ಸ್. ತಾತನ ಬಂದಾರ, ಅಮ್ಮ ಬಂದಾರ. ಹಾ, ಗೋಲ್ಯಾನ ಬಾಯ್.
ಹಾ
ನೋಡ್ರಿ, ಹಿಂಗೆ ಮಂದಿ ಬಂದ್ರು. ಶಿಲ್ಪ ಎಲ್ಲ ಫುಲ್ ಆತಿಲ್ಲ ಅವನು, ಫುಲ್ ಆತ್, ಕವರ್ ಆತ್ ನೋಡ್ದ.
ನಾವ.
ಹ್ಮ್ ನಮ್ಮ ಮನು ಡ್ಯಾನ್ಸ್ ಆಗೈತಿ, ನಿಲ್ಸಾಕ ರೆಡಿ ಮಾಡತ್ತಾರ್ರಿ. ಸೂಪರ್ ಮನು. ಮಮ್ಮಿ ಇಲ್ಲಿ ಕಾಣಿಸ ನೋಡಿ ಕೂತಾಳ. ಈಗ ಲೈಟ್ ಆಫ್ ಮಾಡ್ಯಾರ್ರಿ, ಇನ್ನೇನು ಸ್ಟಾರ್ಟ್ ಮಾಡ್ತಾರ. ಮನು ಆಯ್ ಮಾಡಿ ಅದ್ರಿ ಬೇಡ ಏ.
ಸ್ನೇಹಿತರೆ, ಈಗಿತ್ತು ನೋಡ್ರಿ ಮನ್ವಿತಂದು ಪರ್ಫಾರ್ಮೆನ್ಸು. ಭಾಳ ಚಂದ ಮಾಡ್ದ, ಭಾಳ ಇಷ್ಟ ಆಯಿತು. ಅವ್ರದ್ದು ಕಾಸ್ಟ್ಯೂಮ್ಸ್ ನೋಡ್ರಿ ಎಷ್ಟು ಚಂದ ಐತಿ, ಕಾಂಬಿನೇಷನ್ ಭಾರಿ ಚಂದ ಮಾಡಿದ್ರು, ಪೇರು ಪೇರ್ ವೈಸ್. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಎಲ್ಲ ಟೋಟಲಿ ಯಾವ್ದು ನೋಡ್ಬೇಕು ಯಾವ್ದು ನೋಡ್ಬೇಕು ಅಂತ ಕಣ್ಣು ಕ ಎರಡು ಕಣ್ಣು ಸಾಲದಾಗಿತ್ತು ಎಲ್ರಿಗೆ ನೋಡೋಕೆ. ಅಷ್ಟು ಮಸ್ತ್ ಮಸ್ತಾಗಿ ಮಾಡಿಸಿದ್ರು ಡಾನ್ಸ್. ಎಲ್ಲ ಮಕ್ಕಳು ಒಂದೊಂದು ಥರ ಕ್ಯೂಟ್ ಕ್ಯೂಟ್ ಕ್ಯೂಟ್. ಅವು ಒಂದು ಒಂದೆರಡು ಮಕ್ಕಳು ಅಂತ ಅತ್ತ ಬಿಟ್ವು, ಆ ಡಾನ್ಸ್ ಪೂರ್ತಿ ಹತ್ತವು. ಅವ್ನು ನೋಡೋಕ್ಕೂ ಒಂಥರ ಖುಷಿ, ಡಾನ್ಸ್ ಮಾಡೋ ಮಕ್ಕಳು ನೋಡೋಕ್ಕೂ ಒಂಥರ ಖುಷಿ. ನಿಜವಾಗಿ ಇದೆಲ್ಲ ನೋಡಿದ್ರೆ ನಾವು ಸಣ್ಣವರಿದ್ದಾಗಿಂದೆಲ್ಲ ನೆನಪಾಗ್ಬಿಡ್ತೈತಿ, ನಾವೆಲ್ಲ ಡಾನ್ಸ್ ಮಾಡ್ತಿದ್ದಿದ್ದು ಅದೆಲ್ಲ. ಆದ್ರೆ ಅದನ್ನೆಲ್ಲ ಹೋಲಿಸಿದ್ರೆ ಈಗಿನ ಮಕ್ಕಳು ಭಾಳ ಶಾರ್ಪ್ ಇರ್ತಾರೆ.
ಪಾಪ ನಮ್ಮ ತಂದೆ ತಾಯಿನ ಬಿಟ್ಟು ಮೂ ನಾ ಐದರಿಂದ ಫೋರ್ ಟು ಫೈವ್ ಅವರ್ ಅವರು ನಾವು ಸ್ಟೇಜ್ ಹಿಂದ್ಗಡೆ ಇದ್ದರು. ಎಲ್ಲರೂ ಪರ್ಫಾರ್ಮೆನ್ಸ್ ಮಾಡೋ ಮಕ್ಕಳೆಲ್ಲ ನಾವೆಲ್ಲ ಅಲ್ಲಿ ಸ್ಟೇಜ್ ಮೇಲೆ. ಇಲ್ಲಿ ನೋಡ್ರಿ, ಎಲ್ಲ ಡ್ಯಾನ್ಸ್ ಮುಗಿದ್ಮೇಲೆ ಈ ಥರ ಒಂದು ಕ್ಲಾಸ್ ಮ್ಯಾಮ್ ಜೊತೆ ಗ್ರೂಪ್ ಫೋಟೋ ತೆಗೆದ್ರು. ಭಾಳ ಖುಷಿ ಕೊಡ್ತು, ನಮ್ಮ ಮೆಮ್ರಿಗೆ ಇರುತ್ತೆ, ನಾಳೆ ತೊಗೊಂಬರ್ಬೋದು ಎಲ್ಲರೂ ಅಂತೇಳಿ. ಹಾಗೆ ಕಂಪ್ಲೀಟ್ ಎಲ್ಲ ಮುಗಿಸ್ಕೊಂಡು ಬಂದು ಸ್ನೇಹಿತರೆ, ಇಷ್ಟನ್ನು ಎಲ್ಲ ಪರ್ಫಾರ್ಮೆನ್ಸ್ ನೋಡೇ ಬಂದ್ವಿ ನಾವು. ಇಲ್ಲಿ ಹೊರಗಡೆ ಎರಡು ಸಿಂಹಗಳಿದ್ವು. ಆ ಸಿಂಹದ ಮೇಲೆ ನಮ್ಮ ಎರಡು ಹುಲಿಗಳು ಕೂತ್ಕೊಂಡು ಫೋಟೋ ಶೂಟ್ ಮಾಡಿಸ್ಕೊಂಡು, ನಮ್ಮ ತನು ಕುಂದ್ರ ನಂದು ಆಟ ಮಾಡಿದ ಮನು ತನು ಇಬ್ಬರು ಕೂತು ಫೋಟೋ ತೆಗ್ಸ್ಕೊಂಡ್ರು. ಅಲ್ಲಿಂದ ಶಾಪಿಂಗ್ ಬಂದಿರಿ.
ತೊಗೊಂಡು ಮಾರಾಕತ್ತಿ ತೊಗೊಳಕತ್ತಿ
ಮಾರಾಕ ಬನ್ನಿ.
ಮಾರಾಕ ಬಂದು ಹಿಂಗೆ ಮಾರಿದ್ರೆ ಏನು ರಗಡ್ ಹೋಗ್ಬಿಡ್ರಿ ನೀವು. ನೋಡ್ರಿ ಬಿಸಿಕಲ್ಲ ಇವು ಸಣ್ಣ ಇವು ಕೊಟ್ಟವಿಲ್ರಿ ಅಕ್ಕ, ಏಲಕ್ಕಿ ಕೊಟ್ಟ ಸ. ಹೌದ್ರಿ, ಬ್ಯಾಸಿಗೆ ಬಂತಲ್ರಿ ಈಗ ಒಳ್ಳೆ ಇದು.
ಈ ತಿಂಗಳ ಮಣ್ಣಿನ ಸಾಮಾನು ಖರೀದಿ ರೀ ನಮ್ಮದು.
ಹಾಂ, ಈ ತಿಂಗಳ ಮತ್ತು ಮುಂದಿನ ತಿಂಗ್ ಮನೆ ಹೇಳಿ ನಮ್ಮ ಮನೆ ನೋಡ್ರಿ ಆಟ ಆಡತ್ತಾನ ಇಲ್ಲಿ.
ಏ ಮಣ್ಣಿನ ಬಿಡಪ್ಪ ಹೊಡೆದಿ.
ಅವ್ನು ಖುಷಿ ಹೊಡೆದಿ ಬಿಡು, ದುಬಾರಿ ಅದಾವ ಮೊದಲ ಅಪ್ಪಾಜಿ ಬಿಡ.
ಆದ್ರ ಒಂದ್ ತಗೋಬೇಕು ನೋಡ್ ನಾವು ಹಿಂಗ. ಸ್ನೇಹಿತರ ಬಂದು ನೋಡ್ರಿ ಮನೆಗೆ ಕರೆಕ್ಟ್ ಐದು ಗಂಟೆ ಆಗೈತೆ ನಾವು ಮನೆಗೆ ಬಂದಾಗ.
ಹ್ಞೂ
ಫ್ರೆಶ್ ಅಪ್ ಆಗಿ ಕುತ್ಕೊಂಡಿವಿ, ಅದೇ ವಿಡಿಯೋ ನೋಡ್ಕೋತ ಮಕ್ಕಳದು ಎಷ್ಟು ಚಂದ ಚಂದ ಮಾಡಿದ್ರು ಹೇಳೋಕಂತೂ. ಅದಾಗ ಯಾವ ಮಗು ನೋಡ್ದು ಯಾವ ಮಗು ಬಿಡ್ತೀವಿ, ಅಷ್ಟು ಕ್ಯೂಟ್ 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 ಮಕ್ಕಳು. ಏ ಸುಂದ್ರಿ, ನಮ್ಮ ತನು ಅಲ್ಲಿ ನಿದ್ದೆ ಮಾಡಿ
ಹ್ಞೂ
ಮಾಡೋಣ ನೋಡ್ರ.
ಎಂಟು ತಾಸು ಕಾಲ ಆಗೋದು. ಹತ್ತು ಗಂಟೆಗೆ ಹೋದವರು ಐದು ಗಂಟೆಗೆ ಬಂದ್ವಿ ಅಂದರೆ ಆ ಕಡೆ ಎರಡು ಈ ಕಡೆ ಏಳು ತಾಸು ಸೆವೆನ್ ಅವರ್ ಒಂದ ಕಡೆ ಕುಂತಲ್ಲೇ ಕುಂತೀವಿ ನೋಡ್ರಿ ಇವತ್ತು.
ಹಾಂ ಹ್ಞೂ ಆದ್ರೂ ಹಾಂ ಹೋಗಿದ್ದ ಗೊತ್ತಾಗಿಲ್ಲ ಅಲ್ಲಿ, ಯಾಕಂದ್ರೆ ಅಷ್ಟು ಎಂಟರ್ಟೈನ್ಮೆಂಟ್ ಇತ್ತು.
ಆದ್ರೆ ಕುಂತ್ರೆ ಟೈಮ್ ಹೋಗಿದ್ದಾಗ ಗೊತ್ತಾಗಿಲ್ಲ ಅದು ನಮಗಂತೂ ಒಂದು ಮಿಸ್ ಮಾಡೋಕ್ಕಾಗಿಲ್ಲ. ಕೆಲವು ಜನ ಅವ್ರ ಮಕ್ಕ ಮುದ ತಕ್ಷಣ ಹೋದ್ರೆ ನಾವು ಫೈನಲ್ ಎಂಡ್ ನಾಂದಿ ಆಡೇ ಬಂದ್ವಿ.
ಹಾಗೆ ಬಂದಿದ್ದಾರೆ.
ಕೆಲಸ ಅಷ್ಟು ಕೆಲಸ ಹಂಗೈತ್ರಿ. ಇಷ್ಟು ಇವ್ರಿಗೆ ಹಾಕಿದ ಹೊಸ ಡ್ರೆಸ್ ನಾವು ಹಾಕ್ಕೊಂಡಿದ್ವು, ಮತ್ತು ಇವತ್ತು ಬೆಳಿಗ್ಗೆ ಸ್ನಾನ ಮಾಡಿ ಬಂದಿದ್ದ ಬಟ್ಟೆ ಎಲ್ಲ ಸಾಕಷ್ಟು ಬಟ್ಟೆ ಅದ, ಎರಡು ದಿನ ಆಗಷ್ಟು ಬಟ್ಟೆ ಅದ ಒಗೆಯೋಣ ಒಗಿಬೇಕು. ಅಸ್ವಸ್ಥ ಸಿಕ್ಕಾಪಟ್ಟೆ ಐತಿ, ತಲೆನೋವು ಭಾಳ ತಲೆನೋವು ಆಗತೈತಿ. ಹಾಲು ಇಲ್ರಿ, ಎಲ್ಲ ಚಾಕರ ಚಾರ ಮಾಡ್ಕೋತಿದ್ದೆ. ಆಮೇಲೆ ಈ ತಂದೆಲ್ರಿ ಬರೀ ಇಂಥ ಕೆಲಸ ಡಬಲ್ ಹಚ್ಕೊತೀನಿ ರೀ ನಾ. ಇನ್ನು ಆ ಮಣ್ಣಿನ ಇವನು ತಂದೆನ್ರಿ, ಅವ್ನು ಕ್ಲೀನ್ ಮಾಡ್ಕೋಬೇಕು, ಕಸ ಅನ್ಬೇಕು, ಬಟ್ಟೆ ಬಾಂಡೆ ಅದಾವು, ಬೆಳಿಗ್ಗೆ ನಾಷ್ಟ ಮಾಡಿಟ್ಟಿದ್ದು ಬಾಂಡೆ ಹಂಗದ ಇವನು ಕುಣಿತ.
ನೋಡ್ರಿ ಏಳು ಗಂಟೆ ಆತು, ರೇಷನ್ ತೊಂದು ಮನೆಗೆ ಬಂದು ನೀವೇನು ಆಡತ್ರಿಪ್ಪ? ಹಾಂ ಸರ್, ಆತು ಹೋಗಂತ ಆಚ ಅವಂಗ. ಇದು ಬಲಬ ಸಿಕ್ಕೈತ್ರಿ ನಿನ್ನೆ ಹಾಕಿನ ತಿರ್ಗ ಲೈಟ್. ಇವ್ರಿಬ್ರು ಆಟ ನೋಡಿ. ಏ ಮಮ್ಮಿ ಮಮ್ಮಿ ನೋಡಿ ಬರಲ್ಲ ಹೆಂಗೆ ಬಿದ್ದೈತಿ ಹೇಳ ಮ್ಯಾಕೆ ಹೇಳ. ನಾನೇನು ಪಾಪ ಮೂರನೇ ಶಟ್ಕೊಂಡು ಶಟ್ಕೊಂಡು ಪಾಪ ಬಿದ್ದು ಬಿದ್ದು ಸೊರಗಿ ಬಿಟ್ಟೈತಿ. ಅದಕ್ಕೊಂದು ಸ್ಪೆಷಲ್ ಏನೋ ತೊಗೊಂಬಂದೀನಿ. ಎದ್ದ ನೋಡಿ ಏನು ತಂದೀನಿ ನೀನು?
ಸರ್ಪ್ರೈಸ್.
ಇಷ್ಟು ತಲೆ ನೋವು ಆಗ್ತೈತಿ ನಂಗೆ. ಹಾಲು ಒಂದು ಕೊಡ್ ತಂದಿದ್ದು ಚಲೋ ಆಗ್ತೈತಿ.
ಹಾಂ, ಹಾಲು ತಂದಿನಂತ ಅಲ್ಲೇ ಹಾಲು ಪ್ಯಾಕೆಟ್ ತೊಗೊಂಬಂದಿನಿ ಐದು ಗಾಡ್ಯಾಗ.
ಅಷ್ಟು ತಲೆ ಹೊಡೆಯತೈತಪ್ಪ ನಂಗೆ. ನಿದ್ದಿಲ್ಲ, ನಿದ್ದೆ ಆಮೇಲೆ
ತಾಯಿ ಮಗನ ಮುಂಜಾನೆ ಆರಕ್ಕೆ ಎದ್ದು ಕುಣ್ಯಾತಿದ್ರಲ್ಲ ಮತ್ತೆ.
ಮಕ್ಕೊಂಡಿದ್ದೆ, ಬಂದು ನಿದ್ದೆ ಹತ್ತಾಕತ್ತಿತ್ತು. ಇವ್ರ ಗದ್ಲಕ್ಕೆ ಎದ್ದೆ. ಎದ್ದು ಮತ್ತೆ ಕೆಲ್ಸ ಇತ್ತಲ್ಲ, ಅಷ್ಟು ಬಾಂಡೆ ಇದ್ವು, ಅಷ್ಟು ಕಸ ಇತ್ತು.
ಸಾಕು ಸಾಕು, ಹೇಳ್ಬೇಡ.
ಅದಿಷ್ಟು ಮಾಡಿ ಮತ್ತೆ ಬಂದು ಈಗ ಕೂತೀವಿ ನಾವು.
ನೀ ಏನು ಗೆಸ್ ಮಾಡು, ಏನು ಇರ್ಬೋದು?
ಬಜ್ಜಿ.
ಆಮ್ಲೆಟ್,
ನೋ ವೇ, ಹಾಗೆ ಅದ್ರಾಗೆ.
ಬರ್ಗರ್.
ಹ್ಞೂ, ಎಕ್ಸಾಕ್ಟ್ಲಿ ರೈಟ್. ಸುಡ್ತಾವ ನೋಡು.
ಹೆಂಗ್ ಗೊತ್ತಾತ್ ನಿಂಗ?
ನಾನು ಮೊನ್ನೆ ಪಪ್ಪಾಗ ಅಂದಿದ್ದೆ, ಅದನ್ನು ತಿನ್ನಂಗಾಗೈತೆ ಅಂತ.
ಹ್ಞೂ, ಸುಡ್ತಾವು.
ಅದಕ್ಕೆ ಹಾಂ ಸುಡ್ತಾವ.
ಫಾಸ್ಟ್ ಬಂದೆ ನನ್ನ ಡಿಕ್ಕ ಇಟ್ಕೊಂಡು.
ಎಲ್ಲಿಂದ ತಂದಿರಿ ನೀವು ಅವನ್ನ?
ಬಾಲ್ಕೋಟೆ.
ಬಾಗ್ಲೂರು ಯಾಕೆ ಹೋಗಿದ್ರಿ?
ಮತ್ತೆ ರೇಷನ್ ತರಕ ಬಿಸಿ ಐತಿರಿನ?
ಹ್ಞೂ, ಸುಡ್ತೈತಿ.
ಸುಡ್ತೈತಿ, ಬೇಗೈತೇನೆ.
ಬೇಕಾ?
ಹ್ಞೂ,
ತಗೊಡ್ತಿದ್ದೆ ಒಂದು ಪೀಸ್, ಗಟ್ಟಿ ಹಿಡ್ಕೊ. ಆಮ್ಲೆಟ್ ಅದು.
ಮೆಣ್ಸಿಕಾಯಿ ಮೆಣ್ಸಿಕಾಯಿ ನೋಡ್ರಿ, ಅಲ್ಲೇ ಒಂದು ಎಳ್ಕೊಂಡನ ತಿನ್ನಂಗಿಲ್ಲ ಬಿಡಂಗಿಲ್ಲ, ಹಿಂಗೆ ಮಾಡಿಟ್ಟ ನೋಡು. ಮೆಣ್ಸಿಕಾಯಿ ಮೆಣ್ಸಿಕಾಯಿ.
ಹ್ಞೂ, ನಾನು ಚಲೋ ಆಯ್ತಾ? ಹ್ಞೂ, ಬಿದ್ದಾಗ ಅಲ್ಲಿ ದವಾಖಾನೆಗೆ ಹೋಯ್ತಲ್ಲ, ಅವತ್ತು ತಿಂದು ಬಂದಿದ್ವಿ ಇದನ್ನ.
ಹ್ಞೂ, ನಿನ್ನ ಸ್ಕ್ಯಾನ್ ರಿಪೋರ್ಟ್ ಕೊಡ್ ತರಕ್ಕೆ ಹೋಗಿದ್ದಿಲ್ಲ ಆ ದಿವಸ ನೀವೆಲ್ಲ.
ಹ್ಞೂ,
ಅದಕ್ಕೆ ಮೊದಲು ನನ್ನ ಫಸ್ಟ್ ಬೆಸ್ಟ್ ಫೇವ್ರೇಟ್ ನಾ ಹಳೆ ಬಾಲ್ಕೋಟೆ ಮೊದ್ಲಕ್ಕೆ ಅಲ್ಲಿ ಕಾಮ್ನ ಕಡೆ ಇದ್ದಾಗಿನ ಬಾ ತಂದಿದ್ನಿ. ಮಸ್ತ್ ಮಸ್ತ್ ಮಾಡಿರ್ತಾರೆ ಸ್ವಲ್ಪ ಭಾರಿ ಇರ್ತೈತಿ, ಬಿಸಿ ಇರ್ತೈತೆ.
ಸಖತ್ ಇರ್ತೈತಿ.
ಅದ್ರ ಸಂಬಂಧ ಆ್ಯಕ್ಚುಲಿ ನಂದು ಇಲ್ಲಿತ್ತು ಕೆಲಸ ಹಳೆ ಹಳೆ ಪೋಸ್ಟ್ ಕಡೆ. ಮತ್ತು ಅದ್ರ ಸಂಬಂಧ ಅಲ್ಲಿ ಹೋಗಿ ತೊಗೊಂಬಂದು ಬಸ್ ಸ್ಟ್ಯಾಂಡ್ ಕಡೆ ಹೋಗಿ ಬರ್ಗರ್ ಮತ್ತು ಇನ್ನೊಂದು ತೊಗೊಂಬಂದೇನಿ.
ಹ್ಞೂ,
ಇನ್ನೊಂದು ಏನು
ಒಂದೊಂದು
ಅದನ್ನ ಇಷ್ಟಪಡೋದು ತಿನ್ನೋದ ತಿಂದ್ಬಿಡೋದು ಹೊರಗಿಂದ. ಯಾಕಂದ್ರೆ ಹೊರಗೆ ಕರ್ಕೊಂಡು ಹೋಗಿಲ್ಲಲ್ಲ, ಎಲ್ಲೂ ಟೈಮ್ ಸಿಗಲಿಲ್ಲ ಅದಕ್ಕೆ.
ಅವನ ಈಗರ ಅಂದ, ಈಗ ಕೇಳ್ತ ಕೇಳ್ರಿಲ್ಲ ಅವ್ನ ಮಾತಿಗೆ ಹೇಳ ಹಂಗೆ.
ಹಾಂ, ಏನು ಮನು? ಹಾಂ, ಮತ್ತೊಂದು ದಿವ್ಸ ತೊಗೊಂಬಿಟ್ಟು ಟೈಮ್ ಆತಲ್ಲ, ಊಟ ಟೈಮ್ ಆತು ಈಗ ಎಂಟು ಗಂಟೆ ಆಗಿ ಬಂತು. ಓಕೆ, ಇಲ್ಲೆಲ್ಲ ತೊಗೊಂಬಂದಿನಿ ಈಗ. ಪಿಜ್ಜಾ ಬರ್ಗರ್ ಅದ
ಆಮ್ಲೆಟ್ ಬ್ರೆಡ್ ಆಮ್ಲೆಟ್ ಅಲ್ಲದ ಪ್ರೆಸ್ ಮಾಡಿರ್ತಾರ.
ಫ್ರೆಶ್ ಮಾಡಿ ಬಿಸಿ ಮಾಡಿರ್ತಾರೆ ಕಂದ.
ಈ ಕಡೆ ಹೊಳಿಲಿ ಹಿಂಗೆ ಹಿಡ್ಕೊಂಡ್ ಇದ್ರ ಇದ್ರಾಗ ಚೆಲ್ಲತ್ತ ಚೆಲ್ಲಿದ್ರ ತಿನ್.
ಹ್ಞೂ
ಇದು ನೀ ಕೇಳ್ತಿದ್ದಲ್ಲ, ಬನ್ನ ಹಾಕಿ ಮಮ್ಮಿ ಹಿಂಗೆ ಹಿಂಗೆ ಹಾಕಿ ಮಾಡ್ತಾರ ಮಮ್ಮಿ ಬರ್ಗರ್ ಅಂತಿದ್ದಲ್ಲ, ಅದ ಅದು ದೊಡ್ಡ ರೌಂಡ್ ಬನ್ನ ಅದು ತರತ್ಲೆ.
ಹ್ಞೂ ಸೂಪರ್ ಐತಿಲ್ಲ, ಹಾಳಾತಿದ್ದಲ್ಲ ನಮ್ಮ ಮನೆಯವ್ರು ನೋಡ್ರಿ, ಟೇಸ್ಟ್ ನೋಡಿ ಖುಷಿ ಆಗ್ಬಿಟ್ಟ. ಹಾಂ ಮನು, ಖುಷಿ ಆತಾ?
ಚಲೋ ಐತಿ ಟೇಸ್ಟ್.
ಹ್ಞೂ, ನಿನಗೆ? ಹಾಂ, ತ ಇದು ಏನು ಗಿರಿಮಿಟ್ಟ ಗಿರಿಮಿಟ್ಟಿ ಗಿರಿಮಿಟ್ಟಿ ಬಜ್ಜಿ.
ಬಾಗಲಕೋಟೆಗೆ ಹೋದ್ರೆ ಎಲ್ಲ ಸಿಗ್ತಾವ, ಇಲ್ಲೇ ಏನು ಸಿಗಲ್ಲ ನಾವು.
ಮತ್ತು ರೇಟ್ನ ಕಡಿಮೆ ಮಸ್ತ್ ಇರ್ತದೆ ಅಲ್ಲಿ.
ಹ್ಞೂ, ರೇಟ್ ಜಾಸ್ತಿ, ಅಷ್ಟು ಟೇಸ್ಟ್ನು ಅಷ್ಟು ಹೇಳ್ಕೊಳಂಗಿಲ್ಲ,
ಇಲ್ಲಿ ಸ್ವಲ್ಪ ನಮ್ಮ ನಮ್ಮ ರೇಟ್ ಕಾಸ್ಟ್ಲಿ ಆಗುತ್ತೆ, ಯಾಕೋ ಗೊತ್ತಿಲ್ಲ, ಅಷ್ಟು ಕಷ್ಟ.
ಅಷ್ಟು ಇದಾಗಲ್ಲ ಇಲ್ಲಿ ಲೈಕ್ ಅಲ್ಲ ಏನೋ ಹೊರಗೆ.
ಆ್ಯಕ್ಚುಲಿ ನಾ ಎಗ್ ರೈಸ್ ತರ್ಬೇಕಂತ ಮಾಡಿದ್ನಿ, ಏ ಮತ್ತೆ ಊಟ ಹೋಗಂಗಿಲ್ಲ ನಾ ಅಂತ ಹೇಳಿ. ಊಟ ಹೋಗಂಗಿಲ್ಲ ಅಂತಲ್ಲ, ಜಲ್ದಿ ಬರ್ತೀನಿ ಅಂತ ಬಂದು.
ತಂದೆ ಪಪ್ಪ ತಂದನಲ್ಲ, ಹೊರಗೆ ಹೋಗದೆ ಇದ್ರು ಎಲ್ಲ ತಂದನಲ್ಲ. ಗಿರ್ಮಿಟ್ ಐತಿ, ಬೇಗ ಐತಿ ಗಿರ್ಮಿಟ್ ತಿನ್ನ.
ಹ್ಞೂ,
ನಂಗೂ ಗಿರ್ಮಿಟ್ ತಂದು.
ಹ್ಞೂ.
ಬಿಸಿ ಹಿಡಿತದೆ, ತೋರ್ಸು ತೋರ್ಸು. ತೋ ಸ್ವಲ್ಪ ಪ್ಲೇಟಿಗೆ ತಿನ್ನೋಕ್ಕಿಂತ ಈ ಹಾಯ ತಿನ್ನೋ ಮಜಾನೇ ಬೇರೆ, ರುಚಿ ಇರ್ತದೆ ಗೊತ್ತೈತೆ ನಿನಗೆ. ಹಂಗೆ ತಿನ್ಬಿಲ್ಲ, ಓಕೆ. ಹಾಂ, ಬಜ್ಜಿ ಅದನ್ನು ತಿನ್ಬಿಡು.
ಮಮ್ಮಿ.
ಹ್ಞೂ, ಆಮೇಲೆ ಸಿನ್ ಬಡ ಬಡ ತಿನ್ನು ಬರ್ರಿ, ಮತ್ತೆ ಆರ್ತೈತೆ ಎಲ್ಲ ಅದು.
ಮಮ್ಮಿ.